ಕಂದಹಾರ್ ವಿಮಾನ ಅಪಹರಣ ಘಟನೆಯನ್ನ ವಸ್ತುವಾಗಿರಿಸಿಕೊಂಡಿರುವ web series IC 814 the Kandahar hijack ಸುತ್ತ ವಿವಾದ ಎದ್ದಿದೆ. ವೆಬ್ ಸೀರೀಸ್ನಲ್ಲಿ ಅಪಹರಣಕಾರರು ಹಿಂದೂಗಳಾಗಿದ್ರು ಅಂತ ಬಿಂಬಿಸುವ ಯತ್ನ ನಡೆದಿದೆ ಅಂತ ಬಿಜೆಪಿ IT cell ಆರೋಪಿಸಿದ್ದೇ ವಿವಾದಕ್ಕೆ ಕಾರಣ. ಆದ್ರೆ ಯಾವ ಹೆಸರುಗಳನ್ನ ನೆಟ್ಫ್ಲಿಕ್ಸ್ ಬದಲಿಸಿದೆ ಅಂತ IT cell ಬೊಬ್ಬೆ ಹಾಕಿತ್ತು, ಅವು ಆ ಅಪಹರಣಕಾರರೇ ಸ್ವತಃ ಇಟ್ಕೊಂಡಿದ್ದ ಹೆಸರುಗಳೇ ಆಗಿತ್ತು. ಆಗಿನ ಬಿಜೆಪಿ ಸರ್ಕಾರವೇ ಅವನ್ನ ತನ್ನ ದಾಖಲೆಗಳಲ್ಲಿ ಉಲ್ಲೇಖಿಸಿತ್ತು ಅನ್ನೋ ಸತ್ಯ ಮತ್ತೊಮ್ಮೆ ದೇಶದ ಮುಂದೆ ಬಂತು. ಅದೇನೇ ಇರಲಿ, ಈ ವಿವಾದದ ಹಿನ್ನೆಲೆಯಲ್ಲಿ ವಿಮಾನ ಅಪಹರಣಗಳ ಇತಿಹಾಸವೇ ಒಮ್ಮೆ ಕಣ್ಣೆದುರು ಬಂದ್ರೆ ಅಚ್ಚರಿ ಇಲ್ಲ. ಭಾರತದಲ್ಲಿ ಈವರೆಗೆ ಆಗಿರುವ ವಿಮಾನ ಅಪಹರಣಗಳು ಹೇಗಿದ್ವು? ಸಿಖ್ ಪ್ರತ್ಯೇಕತಾವಾದಿ ಅಜೆಂಡಕ್ಕಾಗಿ, ಇಂದಿರಾ ಗಾಂಧಿಗಾಗಿ, ರಾಮ ಮಂದಿರಕ್ಕಾಗಿ, ಕೊನೆಗೆ ಕಾಲೇಜಿನ ಪಠ್ಯವನ್ನ ಬದಲಾವಣೆ ಮಾಡೋದಕ್ಕಾಗೂ ವಿಮಾನ ಅಪಹರಣ ನಡೆದಿದ್ವು. ಆ ಅಪಹರಣಗಳು ಹೇಗೆ ಅಂತ್ಯ ಕಂಡ್ವು ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಅದು 1999ರ ಡಿಸೆಂಬರ್ 24. ದೇಶವನ್ನೇ ತಳಮಳದಲ್ಲಿ ಬೀಳಿಸಿದ್ದ ಘಟನೆಯೊಂದು ನಡೆದು ಬಿಟ್ಟಿತ್ತು. ಕಠ್ಮಂಡುವಿನಿಂದ ಟೇಕ್ ಆಫ್ ಆಗಿ ದೆಹಲಿಯತ್ತ ಹೊರಟಿದ್ದ ಇಂಡಿಯನ್ ಏರ್ಲೈನ್ಸ್ ವಿಮಾನ 814 ಅನ್ನ ಪಾಕಿಸ್ತಾನ ಮೂಲದ ಹರ್ಕತುಲ್ ಮುಜಾಹಿದೀನ್ ಭಯೋತ್ಪಾದಕ ತಂಡ ಅಪಹರಿಸಿತ್ತು. ವಿಮಾನದಲ್ಲಿ 191 ಜನ ಪ್ರಯಾಣಿಕರಿದ್ರು. ವಿಮಾನ ಟೇಕ್ ಆಫ್ ಆದ ಕೆಲವೇ ಹೊತ್ತಿನಲ್ಲಿ ಒಳಗಿದ್ದ ಅಪಹರಣಕಾರರು ವಿಮಾನವನ್ನ ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಂಡಿದ್ರು. ನಂತರ ಅದು ಅಮೃತ್ಸರ, ಲಾಹೋರ್, ದುಬೈನಲ್ಲಿ ಇಳಿದು ಅಂತಿಮವಾಗಿ ಅಫ್ಘಾನಿಸ್ತಾನದ ಕಂದಹಾರ್ನಲ್ಲಿ ಇಳಿದಿತ್ತು. ಅಪಹರಣಕಾರರ ವಶದಲ್ಲಿದ್ದ ಪ್ರಜೆಗಳನ್ನ ಸುರಕ್ಷಿತವಾಗಿ ಕರೆತರೋಕೆ ಭಾರತದ ಜೈಲಿನಲ್ಲಿದ್ದ ಮಸೂದ್ ಅಜರ್, ಅಹಮದ್ ಒಮರ್, ಸಯೀದ್ ಶೇಖ್ ಹಾಗೂ ಮುಷ್ತಾಕ್ ಅಹಮದ್ ಜರ್ಗರ್ ಅನ್ನೋ ಮೂವರು ಉಗ್ರರನ್ನ ಬಿಡುಗಡೆ ಮಾಡೋದು ಅಂದಿನ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಅನಿವಾರ್ಯ ಆಯಿತು. ದೇಶದ ನಾಗರಿಕರು 7 ದಿನಗಳ ಕಾಲ ವಿಮಾನದ ಒಳಗೆ ಭಯೋತ್ಪಾದಕರ ಒತ್ತೆಯಾಳುಗಳಾಗಿ ಜೀವವನ್ನ ಕೈಲಿ ಹಿಡ್ಕೊಂಡಿದ್ದವರಂತೆ ಕಳೆದಿದ್ರು. 45 ನಿಮಿಷಗಳ ಕಾಲ ವಿಮಾನ ಭಾರತೀಯ ನೆಲದಲ್ಲಿದ್ರು ಅದನ್ನ ಸಮರ್ಥ ನಿರ್ಧಾರದ ಕೊರತೆಯಿಂದಾಗಿ ಪಾಕಿಸ್ತಾನಕ್ಕೆ ಹೋಗೋದನ್ನ ತಡೆಯೋಕೆ ಅವತ್ತಿನ ಸರ್ಕಾರ ವಿಫಲವಾಗಿತ್ತು. ದಿಲ್ಲಿ ಪೊಲೀಸರು ಪಂಜಾಬ್ ಪೊಲೀಸರಿಂದ ತಪ್ಪಾಗಿದೆ ಅಂತಾನು, ಪಂಜಾಬ್ ಪೊಲೀಸರು ದಿಲ್ಲಿ ಪೊಲೀಸರಿಂದ ತಪ್ಪಾಗಿದೆ ಅಂತಾನು ಆರೋಪ ಮಾಡ್ತಾ ಕೂತಿದ್ರು. ಕೇಂದ್ರ ಸರ್ಕಾರ ಮಾತ್ರ ಯಾವ ತೀರ್ಮಾನವನ್ನೂ ಹೇಳಲಾರದೆ ಹೋಗಿತ್ತು ಅಂತ ಆಗಿನ ರಾ ಮುಖ್ಯಸ್ಥರಾಗಿದ್ದ AS Dulat ಹೇಳ್ತಾರೆ. 2000ನೇ ಇಸ್ವಿ ಜನವರಿ 6ರಂದು ಕೇಂದ್ರ ಸರ್ಕಾರ ಅಪಹರಣಕಾರರ ಹೆಸರನ್ನ ಬಿಡುಗಡೆ ಮಾಡಿತ್ತು. ಇಬ್ರಾಹಿಂ ಅತ್ತರ್, ಶಾಹಿದ್ ಅಖ್ತರ್ ಸಯೀದ್, ಸುನ್ನಿ ಅಹಮದ್ ಕ್ವಾಜಿ, ಮಿಸ್ತ್ರಿ ಜಹೂರ್ ಇಬ್ರಾಹಿಂ ಹಾಗೂ ಶಾಕಿರ್ ಐಸಿ ವಿಮಾನವನ್ನ ಅಪಹರಣ ಮಾಡಿದವರಾಗಿದ್ರು. ಆದ್ರೆ ಆ ಅಪಹರಣಕಾರರು ತಮ್ಮನ್ನ ಬೇರೆ ಹೆಸರುಗಳಲ್ಲಿ ಸಂಬೋಧಿಸಿಕೊಳ್ತಿದ್ರು ಅನ್ನೋದನ್ನು ಹೇಳಿದ್ದ ಗೃಹ ಇಲಾಖೆ ಆ ಹೆಸರುಗಳನ್ನು ಉಲ್ಲೇಖಿಸಿತ್ತು. ಅವು ಕ್ರಮವಾಗಿ ಚೀಫ್, ಡಾಕ್ಟರ್, ಬರ್ಗರ್, ಬೋಲಾ ಹಾಗೂ ಶಂಕರ್ ಅಂತ ಇತ್ತು. ಕಂದಹಾರ್ ವಿಮಾನ ಅಪಹರಣದ ಬಗ್ಗೆ IC 814 the Kandahar hijack ಅನ್ನೋ ವೆಬ್ ಸೀರೀಸ್ ಮಾಡಿದ್ದ ನೆಟ್ಫ್ಲಿಕ್ಸ್ ಅವತ್ತು ಗೃಹ ಇಲಾಖೆ ಬಿಡುಗಡೆ ಮಾಡಿದ್ದ ಅಪಹರಣಕಾರರ ಹೆಸರಿನ ಜೊತೆಗಿದ್ದ ಅವರ ಸಂಕೇತ ರೂಪದ ಹೆಸರುಗಳನ್ನೇ ವೆಬ್ ಸೀರೀಸ್ನಲ್ಲಿ ಬಳಸಿತ್ತು. ಇದನ್ನೇ ಈಗ ಬಿಜೆಪಿ IT cell ವಿವಾದದ ವಿಷಯವನ್ನಾಗಿಸಿದೆ. ಅಪಹರಣಕಾರರ ಹೆಸರನ್ನ ಭೋಲಾ ಮತ್ತು ಶಂಕರ್ ಅಂತ ಬದಲಾಯಿಸಲಾಗಿದೆ ಅಂತ ಬೊಬ್ಬೆ ಹೊಡೆದಿತ್ತು. ಆದ್ರೆ ಆ ಹೆಸರುಗಳು ಅವತ್ತು ಆ ಅಪಹರಣಕಾರರು ತಮಗೆ ತಾವೇ ಇಟ್ಕೊಂಡಿದ್ದ ಹೆಸರುಗಳಾಗಿದ್ವು ಮತ್ತು ಅವತ್ತಿನ ಬಿಜೆಪಿ ಸರ್ಕಾರವೇ ಅದನ್ನ ತನ್ನ ದಾಖಲೆಗಳಲ್ಲಿ ಹೇಳಿತ್ತು ಅನ್ನೋದು ಬಿಜೆಪಿ IT ಸೆಲ್ಗೆ ಗೊತ್ತಿರ್ಲಿಲ್ವಾ? ಗೊತ್ತಿದ್ರೂ ಅದನ್ನೊಂದು ವಿವಾದವನ್ನಾಗ್ಸೋಕೆ, ಸತ್ಯವನ್ನ ಮರೆಮಾಚೋಕೆ ನೋಡ್ಲಾಯ್ತಾ? ಅಂತೂ ವೆಬ್ ಸರಣಿಯ ತಯಾರಕರೇ ಉದ್ದೇಶಪೂರ್ವಕವಾಗಿ ಅಪಹರಣಕಾರರ ಹೆಸರನ್ನ ಭೋಲಾ ಮತ್ತು ಶಂಕರ್ ಅಂತ ಬದಲಾಯಿಸಿದ್ದಾರೆ ಅಂತ ಬಿಜೆಪಿ IT cell ಗುಲ್ಲೆಬ್ಬಿಸಿದ್ದೂ ಆಯ್ತು. ಅದನ್ನ ಆಧರಿಸಿ ಪ್ರಸಾರ ಸಚಿವಾಲಯ ನೆಟ್ಫ್ಲಿಕ್ಸ್ಗೆ ನೋಟಿಸ್ ಅನ್ನ ಜಾರಿ ಮಾಡಿದ್ದೂ ಆಯ್ತು. ಇದಕ್ಕೆ ಪ್ರತಿಕ್ರಿಯೆಯಾಗಿ ನೆಟ್ಫ್ಲಿಕ್ಸ್ ಸರಣಿ ಆರಂಭದಲ್ಲಿ ಬರುವ ಡಿಸ್ಕ್ಲೈಮರ್ನಲ್ಲಿ ಅಪಹರಣಕಾರರ ಹೆಸರು ಮತ್ತು ಅವರು ಇಟ್ಟುಕೊಂಡಿದ್ದ ಸಂಕೇತ ರೂಪದ ಹೆಸರುಗಳೆರಡನ್ನೂ ಪ್ರಕಟ ಮಾಡೋದಾಗಿ ಹೇಳ್ತು. ಹಿಂದೂ ಮುಸ್ಲಿಂ ಅಂತ ವಿವಾದ ಎಬ್ಬಿಸೋ ಬಿಜೆಪಿ IT cell plan ಅಲ್ಲಿಗೆ ಠುಸ್ಸಾಯಿತು. ಈ ವಿವಾದದ ಬಳಿಕ ವಿಮಾನ ಅಪಹರಣದ ಘಟನೆಗಳು ಕೂಡ ಸರಣಿಯಂತೆ ನೆನಪಿನಲ್ಲಿ ಮೂಡ್ತಿವೆ. ಭಾರತದ ಅತಿದೊಡ್ಡ ವಿಮಾನ ಅಪಹರಣ ಪ್ರಕರಣಗಳು ಯಾವ್ಯಾವು ಅನ್ನೋದನ್ನ ನಾವಿಲ್ಲಿ ಗಮನಿಸೋಣ. ಭಾರತದ ಮೊದಲ ವಿಮಾನ ಹೈಜಾಕ್ ಪ್ರಕರಣ ಅಂತ ದಾಖಲಾಗಿರೋದು 1955ರ ಜುಲೈ 4ರಂದು ನಡೆದ ವಿಮಾನ ಅಪಹರಣ. ಶ್ರೀನಗರ ಜಮ್ಮು ವಿಮಾನವನ್ನ ಒಬ್ಬಂಟಿ ಗನ್ಮ್ಯಾನ್ ಅಪಹರಿಸಿದ್ದ, ಆದ್ರೆ ಅದನ್ನ ತಡೆಯಲಾಗಿತ್ತು. 1970ರ ದಶಕದಲ್ಲಿ ನಡೆದ ವಿಮಾನ ಅಪಹರಣಗಳು ಯಾವ್ದ್ಯಾವ್ದು ಅಂತ ನೋಡೋದಾದ್ರೆ, 1971ರ ಜನವರಿ 30ರಂದು ಶ್ರೀನಗರದಿಂದ ಜಮ್ಮುವಿಗೆ ತೆರಳ್ತಾ ಇದ್ದ ಇಂಡಿಯನ್ ಏರ್ಲೈನ್ಸ್ ವಿಮಾನವನ್ನ ಜಮ್ಮು ಕಾಶ್ಮೀರ ಲಿಬರೇಷನ್ ಫ್ರಂಟ್ಗೆ ಸೇರಿದ್ದವರು ಹೈಜಾಕ್ ಮಾಡಿದ್ರು. ಅವರದನ್ನ ಲಾಹೋರ್ಗೆ ಕೊಂಡೊಯ್ದರು. ಆಗ ಪಾಕಿಸ್ತಾನದ ವಿದೇಶಾಂಗ ಸಚಿವರಾಗಿದ್ದ ಜುಲ್ಫಿಕರ್ ಅಲಿ ಭುಟ್ಟೋ ಲಾಹೋರ್ಗೆ ಧಾವಿಸಿ ಫೆಬ್ರವರಿ 1ರಂದು ಅಪಹರಣಕಾರರನ್ನ ಕಂಡು ಪ್ರಯಾಣಿಕರ ಮತ್ತು ಸಿಬ್ಬಂದಿಯ ಬಿಡುಗಡೆಗೆ ಮನವೊಲಿಸಿದ್ರು. ಆ ನಂತರ ಅವರೆಲ್ಲರನ್ನೂ ರಸ್ತೆ ಮೂಲಕ ಅಮೃತ್ಸರಕ್ಕೆ ಕಳಿಸಲಾಯಿತು. ಅಪಹರಣಕಾರರು ಫೆಬ್ರವರಿ 2ರಂದು ವಿಮಾನವನ್ನ ಸುಟ್ಟು ಹಾಕಿದ್ರು. 1976ರ ಸೆಪ್ಟೆಂಬರ್ 10 ಇಂಡಿಯನ್ ಏರ್ಲೈನ್ಸ್ ವಿಮಾನ ಬೋಯಿಂಗ್ 737 ಅನ್ನ ಕಾಶ್ಮೀರದ 6 ಮಂದಿ ಭಯೋತ್ಪಾದಕರ ಗುಂಪು ದೆಹಲಿಯ ಪಾಲಂ ವಿಮಾನ ನಿಲ್ದಾಣದಿಂದ ಹೈಜಾಕ್ ಮಾಡಿತ್ತು. ದೆಹಲಿಯಿಂದ ಮುಂಬೈಗೆ ಹೊರಡಬೇಕಿದ್ದ ವಿಮಾನವನ್ನ ಮೊದಲು ಲಿಬಿಯಾಕ್ಕೆ ಹಾರಿಸೋಕೆ ಆದೇಶಿಸಲಾಯಿತು. ಆದರೆ ಅಲ್ಲಿಗೆ ಮುಟ್ಟೋಕೆ ಸಾಕಷ್ಟು ಇಂಧನ ಇಲ್ಲ ಅಂತ ತಿಳಿದ ನಂತರ ಪಾಕಿಸ್ತಾನದ ಕರಾಚಿಗೆ ಹಾರಿಸುವಂತೆ ಹೇಳಲಾಯಿತು. ಲಾಹೋರ್ ವಿಮಾನ ನಿಲ್ದಾಣದಲ್ಲಿ ಇಳಿಸೋಕೆ ಮತ್ತು ಇಂಧನ ತುಂಬೋಕೆ ಅನುಮತಿಯನ್ನ ಪಡೆಯಲಾಯಿತು. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ರಾಜತಾಂತ್ರಿಕ ಮಾತುಕತೆ ಬಳಿಕ ರಕ್ಷಣಾ ಕಾರ್ಯಾಚರಣೆಗೆ ಪಾಕಿಸ್ತಾನ ನೆರವನ್ನ ನೀಡಿತು. ಉಪಾಹಾರದ ವೇಳೆಗೆ ತಂತ್ರ ರೂಪಿಸಿ ಅಪಹರಣಕಾರರನ್ನ ಬಂಧಿಸಲಾಯಿತು. ವಿಮಾನದಲ್ಲಿದ್ದ ಎಲ್ಲ ಪ್ರಯಾಣಿಕರು ಮತ್ತು ಸಿಬ್ಬಂದಿಯನ್ನ ಮರುದಿನ ಭಾರತಕ್ಕೆ ಕರೆತರಲಾಯಿತು. 83 ಪ್ರಯಾಣಿಕರೊಂದಿಗೆ ವಿಮಾನವನ್ನ ಭಾರತಕ್ಕೆ ಕಳಿಸಲಾಯಿತು. ನಂತರ ಪಾಕಿಸ್ತಾನದಲ್ಲಿ ಸಾಕ್ಷ್ಯದ ಕೊರತೆಯಿಂದಾಗಿ ಬಂಧಿತ ಉಗ್ರರನ್ನ ಬಿಡುಗಡೆ ಮಾಡಲಾಯಿತು. 1978ರ ಡಿಸೆಂಬರ್ 20 ಕಲ್ಕತ್ತಾದಿಂದ ದಿಲ್ಲಿಯತ್ತ ಬರ್ತಾ ಇದ್ದ ಇಂಡಿಯನ್ ಏರ್ಲೈನ್ಸ್ ವಿಮಾನ IC 410 ಅನ್ನ ದಿಲ್ಲಿಯ ಪಾಲಂ ವಿಮಾನ ನಿಲ್ದಾಣದಲ್ಲಿ ಇಳಿಯುವ ನಿಮಿಷಗಳ ಮೊದಲು ಹೈಜಾಕ್ ಮಾಡಲಾಗಿತ್ತು. ಭೋಲಾನಾಥ್ ಪಾಂಡೆ ಮತ್ತು ದೇವೇಂದ್ರನಾಥ್ ಪಾಂಡೆ ಅನ್ನೋರು ಆಟಿಕೆ ಬಂದೂಕಿನ ಮೂಲಕ ಬೆದರಿಸಿ ಈ ಅಪಹರಣ ನಡೆಸಿದ್ರು. ಇಬ್ಬರೂ ಯುವ ಕಾಂಗ್ರೆಸ್ ಸದಸ್ಯರಾಗಿದ್ರು ಅನ್ನೋದು ವದಂತಿಗಳಾಗಿದ್ವು. ಆಗಿನ ವಿರೋಧ ಪಕ್ಷದ ನಾಯಕಿ ಇಂದಿರಾ ಗಾಂಧಿಯವರನ್ನ ಜನತಾ ಪಕ್ಷದ ಸರ್ಕಾರ ಜೈಲಿಗೆ ಹಾಕಿದ್ದನ್ನ ಪ್ರತಿಭಟಿಸಿ ಈ ಅಪಹರಣ ನಡೆದಿತ್ತು. ವಿಮಾನವನ್ನ ನೇಪಾಳಕ್ಕೆ ಮತ್ತು ನಂತರ ಬಾಂಗ್ಲಾದೇಶಕ್ಕೆ ಹಾರಿಸೋಕೆ ಅಪಹರಣಕಾರರು ಒತ್ತಾಯಿಸಿದ್ರು. ಇಂಧನದ ಕೊರತೆ ಕಾರಣವೊಡ್ಡಿ ತಿರಸ್ಕಾರ ಮಾಡಲಾಗಿತ್ತು. ಕಡೆಗೆ ವಿಮಾನವನ್ನ ವಾರಣಾಸಿಯಲ್ಲಿ ಇಳಿಸಲಾಯಿತು. ಸಂಧಾನಕ್ಕಾಗಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಹೋದ್ರು. ಪ್ರಯಾಣಿಕರು ಮತ್ತು ಸಿಬ್ಬಂದಿಯನ್ನ ಬಿಡುಗಡೆ ಮಾಡಲಾಯಿತು. ಮಾಧ್ಯಮಗಳ ಸಮಕ್ಷಮದಲ್ಲೇ ಅಪಹರಣಕಾರರು ಶರಣಾಗಿದ್ದೂ ಆಗಿತ್ತು. 1980ರ ದಶಕದಲ್ಲಿನ ಅಪಹರಣಗಳು. 1981ರ ಸೆಪ್ಟೆಂಬರ್ 29 ದಿಲ್ಲಿಯಿಂದ ಅಮೃತ್ಸರಕ್ಕೆ ಹೊರಟಿದ್ದ ಇಂಡಿಯನ್ ಏರ್ಲೈನ್ಸ್ ವಿಮಾನ IC 423 ಅನ್ನ ಸಿಖ್ ಪ್ರತ್ಯೇಕತಾವಾದಿಗಳು ಹೈಜಾಕ್ ಮಾಡಿ ಲಾಹೋರ್ಗೆ ಕೊಂಡೊಯ್ದಿದ್ರು. ಇದರ ವಿರುದ್ಧ ಪಾಕಿಸ್ತಾನ ಕಮಾಂಡೋ ಕಾರ್ಯಾಚರಣೆಯನ್ನ ನಡೆಸಿ ಪ್ರಯಾಣಿಕರನ್ನ ರಕ್ಷಣೆ ಮಾಡಿತ್ತು. 1981ರ ನವೆಂಬರ್ 25 65 ಪ್ರಯಾಣಿಕರು ಮತ್ತು 13 ಸಿಬ್ಬಂದಿಯೊಂದಿಗೆ ಜಾಂಬಿಯಾದಿಂದ ಮುಂಬೈಗೆ ಹೊರಟಿದ್ದ ಏರ್ ಇಂಡಿಯಾ ವಿಮಾನ ಬೋಯಿಂಗ್ 707 ಅನ್ನ ಮಾಹೆಯಲ್ಲಿ ಇಂಧನ ತುಂಬಿಸೋಕೆ ಇಳಿಸಿದಾಗ ಹೈಜಾಕ್ ಮಾಡಲಾಗಿತ್ತು. 43 ಶಸ್ತ್ರಧಾರಿಗಳ ತಂಡ ವಿಮಾನವನ್ನ ಡರ್ಬನ್ಗೆ ಕೊಂಡೊಯ್ಯುವಂತೆ ಕೇಳ್ತು. ಸುದೀರ್ಘ ಮಾತುಕತೆಗಳ ಬಳಿಕ ಸಿಬ್ಬಂದಿ ಮತ್ತು ಪ್ರಯಾಣಿಕರ ದುಸ್ವಪ್ನ ಕೊನೆಗೊಳ್ತು. 1982ರ ಆಗಸ್ಟ್ 4 ದೆಹಲಿ ಶ್ರೀನಗರ ಮಾರ್ಗದ ಇಂಡಿಯನ್ ಏರ್ಲೈನ್ಸ್ ವಿಮಾನವನ್ನ ಗುರುಬಕ್ಷ್ ಸಿಂಗ್ ಅಂತ ಗುರುತಿಸಲಾದ ಸಿಖ್ ಉಗ್ರಗಾಮಿಯೊಬ್ಬ ನಕಲಿ ಬಾಂಬ್ ಸಹಾಯದಿಂದ ಹೈಜಾಕ್ ಮಾಡಿದ್ದ. ಪಾಕಿಸ್ತಾನದ ಲಾಹೋರ್ನಲ್ಲಿ ಇಳಿಯೋಕೆ ಅನುಮತಿ ನಿರಾಕರಿಸಿದ ನಂತರ ವಿಮಾನ ಅಮೃತ್ಸರದಲ್ಲಿ ಇಳಿತು. ನಂತರ ಅಪಹರಣಕಾರ ಶಿರೋಮಣಿ ಅಕಾಲಿದಳದ ಅಧ್ಯಕ್ಷ ಹರ್ಚಂದ್ ಸಿಂಗ್ ಲೋಂಗೋವಾಲ್ ಮತ್ತು ನಂತರ ದಮ್ದಾಮಿ ತಕ್ಸಲ್ ಮುಖ್ಯಸ್ಥ ಜರ್ನೈಲ್ ಸಿಂಗ್ ಬಿಂದ್ರನ್ವಾಲೆ ಸಮ್ಮುಖದಲ್ಲಿ ಮಾತ್ರವೇ ಬೇಡಿಕೆ ಇಡುವುದಾಗಿ ಹೇಳ್ದ. ಆದರೆ ನಂತರ SAD ಮುಂದೆ ಶರಣಾಗಿದ್ದ. 70 ವಿದೇಶಿಯರೂ ಸೇರಿದಂತೆ ವಿಮಾನದಲ್ಲಿದ್ದ ಎಲ್ಲ ಸಿಬ್ಬಂದಿ ಮತ್ತು ಪ್ರಯಾಣಿಕರನ್ನ ಯಶಸ್ವಿಯಾಗಿ ರಕ್ಷಣೆ ಮಾಡಲಾಗಿತ್ತು. 1982ರ ಆಗಸ್ಟ್ 20 ಪಿಸ್ತೂಲ್ ಮತ್ತು ಹ್ಯಾಂಡ್ ಗ್ರೆನೇಡ್ ಹೊಂದಿದ್ದ ಸಿಖ್ ಉಗ್ರಗಾಮಿ 69 ಜನರನ್ನ ಹೊತ್ತು ಜೋಧ್ಪುರದಿಂದ ನವದೆಹಲಿಗೆ ಹೊರಟಿದ್ದ ಬೋಯಿಂಗ್ ವಿಮಾನ 737 ಅನ್ನ ಹೈಜಾಕ್ ಮಾಡಿದ್ದ. ಅಮೃತ್ಸರದ ಮಂಜೀತ್ ಸಿಂಗ್ ಅಂತ ಗುರುತಿಸಲಾಗಿದ್ದ ಅಪಹರಣಕಾರ ವಿಮಾನವನ್ನ ಲಾಹೋರ್ಗೆ ಕೊಂಡೊಯ್ಯೋಕೆ ಒತ್ತಾಯಿಸಿದ್ದ. ಆದರೆ ಪಾಕಿಸ್ತಾನದ ಸರ್ಕಾರ ಇಳಿಯೋಕೆ ಅನುಮತಿಯನ್ನ ನಿರಾಕರಿಸಿತ್ತು. ವಿಮಾನ ಲಾಹೋರ್ ವಿಮಾನ ನಿಲ್ದಾಣದ ಮೇಲೆ 42ಕ್ಕೂ ಹೆಚ್ಚು ಬಾರಿ ಸುತ್ತು ಹಾಕಿತ್ತು. ಇದರಿಂದಾಗಿ ಇಂಧನದ ಕೊರತೆಯುಂಟಾಗಿ ಕಡೆಗೆ ಅಮೃತ್ಸರದಲ್ಲಿ ವಿಮಾನವನ್ನ ಇಳಿಸಲಾಯಿತು. ಮಂಜಿತ್ ಬೇಡಿಕೆಗಳಲ್ಲಿ ಪ್ರಕಾಶ್ ಸಿಂಗ್ ಬಾದಲ್ಗೆ ಅವರು ಹೊಂದಿದ್ದ ಸಿಎಂ ಹುದ್ದೆ ಸೇರಿ ಪಂಜಾಬ್ನ ಅಧಿಕಾರವನ್ನ ಅಕಾಲಿದಳಕ್ಕೆ ವರ್ಗಾವಣೆ ಮಾಡಬೇಕು ಅನ್ನೋದು ಸೇರಿತ್ತು. ಅಂತಿಮವಾಗಿ ಆತನನ್ನ ಬಂಧಿಸಲಾಯಿತು ಮತ್ತು ಗುಂಡಿಕ್ಕಿ ಕೊಲ್ಲಲಾಯಿತು. ವಿಮಾನದಲ್ಲಿದ್ದ ಎಲ್ಲಾ ಪ್ರಯಾಣಿಕರು ಮತ್ತು ಸಿಬ್ಬಂದಿಯನ್ನ ಪಂಜಾಬ್ ಪೊಲೀಸರು ಮತ್ತು ಕಮಾಂಡೋಗಳು ಯಶಸ್ವಿಯಾಗಿ ರಕ್ಷಣೆ ಮಾಡಿದ್ರು. ಜೇಮ್ಸ್ ಬಾಂಡ್ ಚಿತ್ರ ಆಕ್ಟೋಪಸಿಯಲ್ಲಿ ಕೆಲಸ ಮಾಡ್ತಾ ಇದ್ದ ಪ್ರೊಡಕ್ಷನ್ ಡಿಸೈನರ್ ಪೀಟರ್ ಲ್ಯಾಮಂಟ್ ಕೂಡ ಪ್ರಯಾಣಿಕರಲ್ಲಿ ಒಬ್ಬನಾಗಿದ್ದ. 1984ರ ಜುಲೈ 5 254 ಪ್ರಯಾಣಿಕರು ಮತ್ತು 10 ಮಂದಿ ಸಿಬ್ಬಂದಿಯನ್ನ ಹೊತ್ತು ಶ್ರೀನಗರದಿಂದ ನವದೆಹಲಿಗೆ ಹೊರಟಿದ್ದ ಇಂಡಿಯನ್ ಏರ್ಲೈನ್ಸ್ ಜೆಟ್ IC 405 ಅನ್ನ ಹೈಜಾಕ್ ಮಾಡಲಾಗಿತ್ತು ಮತ್ತು ಪಾಕಿಸ್ತಾನದ ಲಾಹೋರ್ನಲ್ಲಿ ಬಲವಂತವಾಗಿ ಇಳಿಸಲಾಯಿತು. ಶಸ್ತ್ರಸಜ್ಜಿತರಾಗಿದ್ದ ಅಪಹರಣಕಾರರು ಕಡೆಗೆ ಪಾಕಿಸ್ತಾನಿ ಅಧಿಕಾರಿಗಳ ಮುಂದೆ ಶರಣಾಗತರಾದರು. ವಿಮಾನದಲ್ಲಿದ್ದ ಪ್ರಯಾಣಿಕರು ಮತ್ತು ಸಿಬ್ಬಂದಿ 17 ಗಂಟೆಗಳ ಕಾಲ ಈ ಅಗ್ನಿ ಪರೀಕ್ಷೆ ಎದುರಿಸಿದ್ರು. 1984 ಆಗಸ್ಟ್ 24 ಇಂಡಿಯನ್ ಏರ್ಲೈನ್ಸ್ನ ಜೆಟ್ ಲೈನರ್ IC 421 ಅನ್ನ ದೆಹಲಿಯಿಂದ ಶ್ರೀನಗರಕ್ಕೆ 100 ಪ್ರಯಾಣಿಕರನ್ನ ಹೊತ್ತು ಹೊರಟಿದ್ದಾಗ ಆಲ್ ಇಂಡಿಯಾ ಸಿಖ್ ಸ್ಟೂಡೆಂಟ್ಸ್ ಫೆಡರೇಷನ್ನ 7 ಮಂದಿ ಯುವಕರು ಹೈಜಾಕ್ ಮಾಡಿ ಲಾಹೋರ್ ಕಡೆಗೆ ತಿರುಗಿಸಿದ್ರು. ಅದು ಸಿಖ್ ವಿರೋಧಿ ದಂಗೆಯ ಸುಳಿಯಲ್ಲಿ ಪಂಜಾಬ್ ಸಿಲುಕಿದ್ದ ಸಮಯ ಆಗಿತ್ತು. ವಿಮಾನವನ್ನ ಲಾಹೋರ್, ಕರಾಚಿ ಮತ್ತು ಅಂತಿಮವಾಗಿ ದುಬೈಗೆ ಕೊಂಡೊಯ್ಯಲಾಯಿತು. ಅಲ್ಲಿ ಯುಎಇನ ರಕ್ಷಣಾ ಸಚಿವರು ಪ್ರಯಾಣಿಕರ ಬಿಡುಗಡೆಗೆ ಮಾತುಕತೆ ನಡೆಸಿದ್ರು. 1986 ಸೆಪ್ಟೆಂಬರ್ 5 ಮುಂಬೈನಿಂದ ನ್ಯೂಯಾರ್ಕ್ಗೆ 360 ಪ್ರಯಾಣಿಕರನ್ನ ಹೊತ್ತು ಹೊರಟಿದ್ದ Pan Am flight 73 Boeing 747-121 ಅನ್ನ ಕರಾಚಿಯಲ್ಲಿ ಇಳಿದ ಹೊತ್ತಲ್ಲಿ ಅಬು ನಿದಾಲ್ ಸಂಘಟನೆಯ 4 ಶಸ್ತ್ರಸಜ್ಜಿತರ ಗುಂಪು ಹೈಜಾಕ್ ಮಾಡಿತ್ತು. ಭಾರತ, ಅಮೆರಿಕ, ಪಾಕಿಸ್ತಾನ ಮತ್ತು ಮೆಕ್ಸಿಕೋದ ಪ್ರಜೆಗಳು ಸೇರಿ 43 ಪ್ರಯಾಣಿಕರು ಅಪಹರಣದ ವೇಳೆ ಗಾಯಗೊಂಡ್ರು ಅಥವಾ ಸತ್ರು ಅಂತ ವರದಿಗಳು ದಾಖಲಿಸುತ್ತೆ. ಎಲ್ಲಾ ಅಪಹರಣಕಾರರನ್ನ ಪಾಕಿಸ್ತಾನದಲ್ಲಿ ಬಂಧಿಸಲಾಯಿತು ಮತ್ತು ಮರಣದಂಡನೆ ವಿಧಿಸಲಾಯಿತು. 2016ರ ಬಾಲಿವುಡ್ ಸಿನಿಮಾ ನೀರ್ಜಾ ಈ ಘಟನೆಯನ್ನೇ ಆಧರಿಸಿದ್ದಾಗಿದೆ. ಸಾಕಷ್ಟು ಸಂಖ್ಯೆಯಲ್ಲಿ ಪ್ರಯಾಣಿಕರನ್ನ ರಕ್ಷಣೆ ಮಾಡುವಲ್ಲಿ ವಿಮಾನ ಸಿಬ್ಬಂದಿ ನೀರ್ಜಾ ಭಾನೋಟ್ ಮೆರೆದ ಸಾಹಸವನ್ನ ಈ ಚಿತ್ರ ತೋರ್ಸತ್ತೆ. 1990ರ ದಶಕದ ಅಪಹರಣಗಳು. 1993ರ ಜನವರಿ 22ರಂದು ಲಕ್ನೋ ವಿಮಾನ ನಿಲ್ದಾಣದಿಂದ ದೆಹಲಿಯ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ತೆರಳ್ತಾ ಇದ್ದ ಇಂಡಿಯನ್ ಏರ್ಲೈನ್ಸ್ ವಿಮಾನ 810 ಅನ್ನ ಹೈಜಾಕ್ ಮಾಡಿ ಲಕ್ನೋಗೆ ಹಿಂತಿರುಗಿಸಲಾಗಿತ್ತು. ಸತೀಶ್ ಚಂದ್ರ ಪಾಂಡೆ ಅನ್ನೋ ಅಪಹರಣಕಾರ ಅಯೋಧ್ಯೆಯಲ್ಲಿ ಬಾಬರಿ ಮಸೀದಿ ಧ್ವಂಸದ ನಂತರ ಬಂಧಿತರಾಗಿದ್ದ ಎಲ್ಲಾ ಕರಸೇವಕರನ್ನ ಬಿಡುಗಡೆ ಮಾಡೋಕೆ ಮತ್ತು ರಾಮ ಮಂದಿರ ನಿರ್ಮಾಣ ಮಾಡೋಕೆ ಒತ್ತಾಯಿಸಿದ್ದ. ಬಾಬರಿ ಮಸೀದಿ ಮರು ನಿರ್ಮಾಣದ ಬಗ್ಗೆ ಆಗಿನ ಪ್ರಧಾನಿ ನರಸಿಂಹರಾವ್ ಅವರು ಭರವಸೆ ನೀಡಿದ್ದಕ್ಕೆ ಪ್ರತಿಭಟನೆಯಾಗಿ ಆತ ಈ ಹೈಜಾಕ್ ಮಾಡಿದ್ದಾಗಿ ಹೇಳ್ಕೊಂಡಿದ್ದ. ಲಕ್ನೋದ ಆಗಿನ ಸಂಸದ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಜೊತೆಗಿನ ಮಾತುಕತೆ ಬಳಿಕ ಅಪಹರಣಕಾರ ಶರಣಾಗಿದ್ದ. ಆತನಿಗೆ 4 ವರ್ಷಗಳ ಜೈಲು ಶಿಕ್ಷೆಯನ್ನ ವಿಧಿಸಲಾಗಿತ್ತು. 1993ರ ಮಾರ್ಚ್ 27ರಂದು ಇಂಡಿಯನ್ ಏರ್ಲೈನ್ಸ್ ವಿಮಾನ 439 ಅನ್ನ ದೆಹಲಿಯಿಂದ ಮದ್ರಾಸ್ಗೆ ಹೋಗುವ ಮಾರ್ಗದಲ್ಲಿ ಅಪಹರಣಕಾರನೊಬ್ಬ ಸ್ಫೋಟಕವನ್ನ ಹೊಂದಿರುವುದಾಗಿ ಹೇಳಿ ಅಪಹರಿಸಿದ್ದ. ಅಪಹರಣಕಾರನನ್ನ ಹರಿಯಾಣದ ಟ್ರಕ್ ಚಾಲಕ ಹರಿ ಸಿಂಗ್ ಅಂತ ಗುರುತಿಸಲಾಯಿತು. 2000ಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದ ಆ ಸಮಯದಲ್ಲಿ ಹಿಂದೂ ಮುಸ್ಲಿಂ ದಂಗೆ ವಿರುದ್ಧದ ಪ್ರತಿಭಟನೆಯಾಗಿ ಈ ಅಪಹರಣ ಮಾಡಿರುವುದಾಗಿ ಆತ ಹೇಳ್ಕೊಂಡಿದ್ದ. ಲಾಹೋರ್ನಲ್ಲಿ ಇಳಿಯೋಕೆ ಅನುಮತಿಯನ್ನ ನಿರಾಕರಿಸಿದ ನಂತರ ಅಮೃತ್ಸರದಲ್ಲಿ ವಿಮಾನ ಇಳಿಸೋಕೆ ಒತ್ತಾಯಿಸಿದ್ದ ಮತ್ತು ವಿಮಾನದಲ್ಲಿ ರಾಜಕೀಯ ಆಶ್ರಯ ಕೋರಿದ್ದ. ಪಾಕಿಸ್ತಾನದಲ್ಲಿ 40 ದಿನಗಳ ಆಶ್ರಯ ನೀಡಬೇಕು ಅನ್ನೋ ಮತ್ತು ಪಾಕಿಸ್ತಾನಿ ಮಾಧ್ಯಮಗಳೊಂದಿಗೆ ಮಾತನಾಡೋಕೆ ಅವಕಾಶ ನೀಡಬೇಕು ಅನ್ನೋ ಆತನ ಬೇಡಿಕೆಗಳನ್ನ ತಿರಸ್ಕರಿಸಲಾಯಿತು. ಆದರೆ ಶರಣಾದ ನಂತರ ಅಮೃತ್ಸರ ವಿಮಾನ ನಿಲ್ದಾಣದಲ್ಲಿ ಭಾರತೀಯ ಮಾಧ್ಯಮಗಳೊಂದಿಗೆ ಮಾತನಾಡೋಕೆ ಅವಕಾಶ ನೀಡಲಾಯಿತು. ಬೆದರಿಸೋಕೆ ಆತ ಸ್ಫೋಟಕ ಅಂತ ತೋರಿಸಿದ್ದ ವಸ್ತು ಹೇರ್ ಡ್ರೈಯರ್ ಆಗಿತ್ತು ಅನ್ನೋದು ಆಮೇಲೆ ಗೊತ್ತಾಗಿತ್ತು. 1993ರ ಏಪ್ರಿಲ್ 10ರಂದು ಲಕ್ನೋದಿಂದ ದೆಹಲಿಗೆ ತೆರಳ್ತಾ ಇದ್ದ ಇಂಡಿಯನ್ ಏರ್ಲೈನ್ಸ್ ಬೋಯಿಂಗ್ ವಿಮಾನ 737-2A8 ಅನ್ನ ಲಕ್ನೋದ ಸರ್ಕಾರಿ ಕಲಾ ಕಾಲೇಜಿನ ನಾಲ್ವರು ವಿದ್ಯಾರ್ಥಿಗಳು ಹೈಜಾಕ್ ಮಾಡಿದ್ರು. ಲಕ್ನೋದಿಂದ ಟೇಕ್ ಆಫ್ ಆದ ಕೂಡಲೇ ನಾಲ್ವರು ಯುವಕರು ವಿಮಾನವನ್ನ ಅಲ್ಲಿಗೆ ಹಿಂತಿರುಗಿಸೋಕೆ ಒತ್ತಾಯಿಸಿದ್ರು. ಅವರು ತಮ್ಮ ಬಳಿ ಇರುವ ಬಾಟ್ಲಿಗಳಲ್ಲಿ ಸ್ಫೋಟಕ ದ್ರವ ಇದೆ ಅಂತ ಹೇಳ್ಕೊಳ್ತಾ ಇದ್ರು. ಸಣ್ಣ ಬೆಂಕಿಯ ಸಾಮರ್ಥ್ಯವಿರುವ ದಹನಕಾರಿ ದ್ರವ ಅದು ಅನ್ನೋದು ಆ ನಂತರ ದೃಢವಾಗಿತ್ತು. ಕಾಲೇಜಿನ ಕೋರ್ಸ್ಗಳನ್ನ ಬದಲಾಯಿಸಬೇಕು, ಪ್ರಾಧ್ಯಾಪಕರ ಪ್ರಶಸ್ತಿಯನ್ನ ರದ್ದುಗೊಳಿಸಬೇಕು ಮತ್ತು ಪರೀಕ್ಷೆಗಳನ್ನ ಮುಂದೂಡಬೇಕು ಅನ್ನೋದು ಆ ವಿದ್ಯಾರ್ಥಿಗಳ ಬೇಡಿಕೆ ಆಗಿತ್ತು. ಉತ್ತರ ಪ್ರದೇಶದ ರಾಜ್ಯಪಾಲರನ್ನ ಭೇಟಿ ಮಾಡೋಕೆ ಅವಕಾಶವನ್ನ ನೀಡದೇ ಇದ್ರೆ ವಿಮಾನವನ್ನ ಸ್ಫೋಟ ಮಾಡ್ತೀವಿ ಅಂತ ಬೆದರಿಸಿದ್ರು. ಪ್ರಯಾಣಿಕರಲ್ಲಿ ಒಬ್ಬನಾಗಿದ್ದ ಇಸ್ರೇಲಿ ಪತ್ರಕರ್ತ ಟಾಮ್ ಸೆಗೇವ್ ಇಡೀ ಘಟನೆ ಒಂದು ಆಟದಂತಿತ್ತು ಅಂತ ಆ ನಂತರ ವಿವರಿಸಿದ್ರು. ಪ್ರಯಾಣಿಕರು ಅಪಹರಣಕಾರರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಕಂಟ್ರೋಲ್ ಟವರ್ ಮೂಲಕ ಅಧಿಕಾರಿಗಳೊಂದಿಗೆ ಸಂಧಾನ ನಡೀತಾ ಇದ್ದಾಗ 3 ಗಂಟೆಗಳ ಕಾಲ ವಿಮಾನ ಸುತ್ತು ಹೊಡಿತಾನೇ ಇತ್ತು. ವಿಮಾನ ಲ್ಯಾಂಡ್ ಆದ ನಂತರ ಪ್ರಯಾಣಿಕರು ಅಪಹರಣಕಾರರನ್ನ ಹಿಡಿದು ಥಳಿಸಿ ಪರಿಸ್ಥಿತಿಯನ್ನ ಹತೋಟಿಗೆ ತಂದಿದ್ರು. ಎಲ್ಲಾ 52 ಪ್ರಯಾಣಿಕರು ಮತ್ತು 7 ಸಿಬ್ಬಂದಿ ಸುರಕ್ಷಿತವಾಗಿದ್ರು. ಏಟು ತಿಂದಿದ್ದ ಅಪಹರಣಕಾರರನ್ನ ಅಧಿಕಾರಿಗಳಿಗೆ ಹಸ್ತಾಂತರಿಸಲಾಗಿತ್ತು. ಇದು 1993ರಲ್ಲಿನ ವಿಮಾನ ಅಪಹರಣದ ಮೂರನೇ ಪ್ರಯತ್ನವಾಗಿತ್ತು. 1993 ಏಪ್ರಿಲ್ 24ರಂದು ದೆಹಲಿಯಿಂದ ಜಮ್ಮು ಮೂಲಕ ಶ್ರೀನಗರಕ್ಕೆ ಹೊರಟಿದ್ದ ಇಂಡಿಯನ್ ಏರ್ಲೈನ್ಸ್ ವಿಮಾನವನ್ನ ಅಪಹರಿಸಲಾಯಿತು. ಅಪಹರಣಕಾರ ವಿಮಾನವನ್ನ ಲಾಹೋರ್ಗೆ ತೆಗೆದುಕೊಂಡು ಹೋಗೋಕೆ ಒತ್ತಾಯಿಸಿದ್ದ. ಆದರೆ ಪಾಕಿಸ್ತಾನದ ಅಧಿಕಾರಿಗಳು ಅನುಮತಿಯನ್ನ ನಿರಾಕರಿಸಿದ್ರು. ವಿಮಾನ ಅಮೃತ್ಸರದಲ್ಲಿ ಇಳಿತು. ಅಲ್ಲಿ ಅಪಹರಣಕಾರನನ್ನ ಕೊಲ್ಲಲಾಯಿತು ಮತ್ತು ಪ್ರಯಾಣಿಕರನ್ನ ಬಿಡುಗಡೆ ಮಾಡಲಾಯಿತು. ಇವಿಷ್ಟು ಕೂಡ ಭಾರತದ ಇತಿಹಾಸದಲ್ಲಿ ದಾಖಲಾಗಿರುವ ವಿಮಾನ ಹೈಜಾಕ್ನ ಘಟನೆಗಳು. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.